ಈಗ belagavi ಲಿ ನೋಡ್ತಾ ಇದ್ದೀವಿ ನಾವು ಯಾವ ರೀತಿ ಹೊತ್ತಿ ಉರಿತಾ ಇದೆ ಅಂಥೇಳಿ. ನಮ್ಮ ಕನ್ನಡಿಗ ನಿರ್ವಾಹಕನ ಮೇಲೆ ಯಾವ ರೀತಿ ಹಲ್ಲೆ ಮಾಡಿದರು ಮರಾಠಿ ಪುಂಡರು ಅಂಥೇಳಿ. ಕನ್ನಡ ಮಾತಾಡು ಅಂತ ಹೇಳಿದ್ದಕ್ಕೆ ಆ ಮರಾಠಿ ಪುಂಡರು ಗುಂಪು ಕಟ್ಕೊಂಡು ಬಂದು ಮನ ಬಂದಂತೆ ಹಲ್ಲೆ ಮಾಡಿದ್ದಾರೆ. ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದೆ ಇದು. ಕನ್ನಡ ಪರ ಹೋರಾಟಗಾರರು ಬೀದಿಗಿಳಿದಿದ್ದಾರೆ. ನೋಡಿ, ಶುರುವಾಗ್ತಾ ಇದೆ ಈಗ ಮುಯ್ಯಿಗೆ ಮುಯ್ಯಿ ರಿವೆಂಜ್ ತೀರಿಸ್ಕೊಳ್ತಾ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ನಮ್ಮ ಕರ್ನಾಟಕದ ಬಸ್ಗಳ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಮಸಿ ಬಳಿಯೋದು, ಬಸ್ಗಳನ್ನು ಅಡ್ಡ ಹಾಕೋದು, ಭಗವಾ ಧ್ವಜ ಕಟ್ಟಿ ಕಳಿಸೋದು ಶಿವಸೇನೆಯವ್ರದ್ದು. ಸುಮ್ಮನೆ ಕೂರಕ್ಕಾಗತ್ತಾ? ಬಳೆ ತೊಟ್ಕೊಂಡಿಲ್ಲ ಇಲ್ಲಿ ಕನ್ನಡಿಗರು. ಇಲ್ಲಿ ಕೂಡ ಅಷ್ಟೇ, ನಿನ್ನೆ ನೋಡಿ ಕನ್ನಡದ ಬಾವುಟವನ್ನು ಕಟ್ಟಿದ್ರು ಮಹಾರಾಷ್ಟ್ರದ ಬಸ್ಗಳಿಗೆ. ಪದೇ ಪದೇ ಖ್ಯಾತೆ ತೆಗಿತಾ ಇದ್ದಾರೆ. ನೋಡಿ, ಆ ಕಂಡಕ್ಟರ್ ಮೇಲೆ ರಾತ್ರೋರಾತ್ರಿ ಮಧ್ಯರಾತ್ರಿ ಪೋಕ್ಸೋ ಕೇಸ್ ಆಗುತ್ತೆ ಅಂತ ಹೇಳಿದ್ರೆ ಪೊಲೀಸರ ಮೇಲೂ ಕೂಡ ಅನುಮಾನಗಳು ವ್ಯಕ್ತವಾಗ್ತಾ ಇದ್ದಾವೆ. ಆತ ಹೇಳಿದ್ದಾನೆ ಕಂಡಕ್ಟರು, ನನ್ನ ಮಗಳ ಥರ ಆಕೆ ಬಾಲಕಿ, ನನ್ನ ಸರ್ವಿಸ್ನಲ್ಲೇ ಈ ರೀತಿ ನಾನು ಮಾಡಿಲ್ಲ, ಯಾರ ಜೊತೆ ನಡ್ಕೊಂಡಿಲ್ಲ ಅಂಥೇಳಿ. ಹಾಗಾಗಿನೇ ಈಗ ಮತ್ತೆ ಮಹಾರಾಷ್ಟ್ರ ಮತ್ತು ಕರ್ನಾಟಕ ಗಡಿ ಪ್ರದೇಶದಲ್ಲಿ ಆತಂಕದ ವಾತಾವರಣ ನಿರ್ಮಾಣ ಆಗಿದೆ. ಈಗ ಮಹಾರಾಷ್ಟ್ರ ಕರ್ನಾಟಕಕ್ಕೆ ಬಸ್ ಸೇವೆಯನ್ನು ಸ್ಥಗಿತಗೊಳಿಸಿದೆ. ಬಟ್ ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ಬಸ್ಗಳು ಹೋಗ್ತಾನೇ ಇದ್ದಾವೆ. ಹಾಗಾಗಿನೇ ಈ ಭಾಷೆ ವಿಚಾರದಲ್ಲಿ ಕಾಲು ಕೆದರಿ ಜಗಳಕ್ಕೆ ಬರುವಂತಹ ಈ ಮರಾಠಿ ಪುಂಡರಿಗೆ ಬುದ್ಧಿಯನ್ನ ಕಲಿಸಲೇಬೇಕು. ಕನ್ನಡ ಪರ ಸಂಘಟನೆಗಳು ದೊಡ್ಡ ಮಟ್ಟದ ಹೋರಾಟಕ್ಕೆ ಕರೆ ಕೊಟ್ಟಿದ್ದಾವೆ. ಜೊತೆಗೆ ಈಗ ಪೋಕ್ಸೋ ಏನಿದೆ ಅಲ್ವಾ, ಅದನ್ನು ಕೂಡ ರದ್ದು ಮಾಡಬೇಕು ಅನ್ನುವಂಥ ಒತ್ತಾಯ ಜಾಸ್ತಿ ಆಗ್ತಾ ಇದೆ. ಬಟ್ ಇಲ್ಲಿ ಒಂದು ವಿಚಾರ ಅಂತ ಹೇಳಿದ್ರೆ, ಅಲ್ಲಿ ಹಲ್ಲೆ ಮಾಡಿದ್ದು ಅಷ್ಟೇ ಅಲ್ಲದೆ ಕಂಡಕ್ಟರ್ ಮೇಲೆ ಇಲ್ಲಿ ಪೋಕ್ಸೋ ಕೇಸನ್ನು ಹಾಕಿದ್ದಾರೆ, ಸುಳ್ಳು ಕೇಸನ್ನು ಹಾಕಿದ್ದಾರೆ ಅಂಥೇಳಿ ಗಂಭೀರ ಆರೋಪಗಳನ್ನು ಮಾಡಲಾಗ್ತಾ ಇದೆ. ನೋಡಿ, ಪದೇ ಪದೇ belagavi ನಮ್ಮದು, ಮಹಾರಾಷ್ಟ್ರಕ್ಕೆ ಸೇರಿಸಿ, ನಮ್ಮನ್ನ ಅಲ್ಲಿ ಕಳಿಸಿ ಇಲ್ಲಿ ಕಳಿಸಿ ಅಂತ ಹೇಳ್ತಾರೆ. ಒಂದು, ಈಗ ಯಾರೆಲ್ಲ ಮಹಾರಾಷ್ಟ್ರದ ಮೇಲೆ ಒಲವಿದೆಯೋ ನಿಮಗೆ, ಹೋಗ್ಬಿಡಿ, ಮಹಾರಾಷ್ಟ್ರಕ್ಕೆ ಹೋಗ್ಬಿಡಿ, ನಿಮ್ಮನ್ನ ಯಾರೂ ತಡೀತಾ ಇಲ್ಲ ಇಲ್ಲಿ. ನೋಡಿ, belagavi ಲಿ ಇದ್ಕೊಂಡು ಮಹಾರಾಷ್ಟ್ರ ಜೈ, ಮಹಾರಾಷ್ಟ್ರಕ್ಕೆ ಸಪೋರ್ಟ್ ಮಾಡುವಂಥ ಸಾಕಷ್ಟು ಜನ ನಾಡದ್ರೋಹಿಗಳು ನಮಗೆ ಸಿಗ್ತಾರೆ. ನಾವು ಎಲ್ಲ ಮರಾಠಿಗರಿಗೆ ಹೇಳ್ತಾ ಇಲ್ಲ, ಅದರಲ್ಲೂ ಅಮಾಯಕ ಕನ್ನಡಿಗ ಮರಾಠಿಗರು ಕೂಡ ನಮ್ಮಲ್ಲಿದ್ದಾರೆ. ಆದರೆ ಪಕ್ಕದ ಮಹಾರಾಷ್ಟ್ರಕ್ಕೆ ಜೈ ಅನ್ನುವಂಥವ್ರು ಇದ್ದಾರಲ್ಲ, ಅಂತಹ ದ್ರೋಹಿಗಳಿಗೆ ತಕ್ಕ ಪಾಠವನ್ನು ಕಲಿಸಲೇಬೇಕು ಕನ್ನಡಿಗರು. ಇನ್ನು ಮೇಲೆ ಶಾಂತಿಯುತವಾಗಿ ಕುಳಿತುಕೊಳ್ಳೋದಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಪದೇ ಪದೇ ಸಹಿಸಿಕೊಂಡು ಬರ್ತಾ ಇದ್ದಾರೆ. ಅದನ್ನೇ ಇವರು ಎನ್ಕ್ಯಾಶ್ ಮಾಡಿಕೊಂಡು ಇಲ್ಲಿವರೆಗೂ ಬಾಲವನ್ನು ಬಿಚ್ಕೊಂಡು ಬರ್ತಾ ಇದ್ರು. ಮತ್ತೆ ಮತ್ತೆ ಎಚ್ಚರಿಕೆಗಳನ್ನು ಕನ್ನಡಿಗರು ಕೊಡ್ತಾ ಇದ್ದಾರೆ. ಅದು ನಿರಂತರವಾಗಿ ಮುಂದುವರಿಯುತ್ತೆ ಕೂಡ.